ಮಧ್ಯದಲ್ಲಿ ಅದೇ ಮದುವೆ ಮದುವೆ ಅಂದಾಗಲೇ ಕೆಲಸ ಬಿಡೋದು.
ಕೆಲಸ ಬಿಟ್ಟು ಏನು ಮದುವೆ ಇರ್ಬೋದು ಅಥವಾ ಬೇರೆ ಕಾರಣಗಳಿಗಿರ್ಬೋದು.
ಬೇರೆ ಕಾರಣಗಳು ಕಡಿಮೆನೇ ಆ್ಯಕ್ಚುಲಿ. ಮದುವೆ ಅಂತ ಆದಾಗ ಇನ್ನು ಸಾಕು ಅಂತ, ಕುಟುಂಬ ನಿರ್ವಹಣೆಗೆ ನೀನು ಬಾ ಸಾಕು ಈ ಕೆಲಸ ಅಂತ. ಬಟ್ ಈಗ ಅದು ಇಬ್ಬರು ವರ್ಕ್ ಮಾಡೋಣ ಅನ್ನೋ ಸಿಟೀಲಂತ ಅಟ್ಲೀಸ್ಟ್ ಇಬ್ಬರು ವರ್ಕ್ ಮಾಡಬೇಕು ಟು ಮೀಟ್ the expenditure ಅನ್ನೋ ಕಲ್ಚರ್ ಬಂದಿದೆ. ಆ್ಯಂಡ್ ಎಷ್ಟೋ ಜನ ಕೆಲಸ ಇರೋ ಹುಡುಗಿರ್ನೇ ಆಯ್ಕೆ ಮಾಡ್ಕೋತಾ ಇದ್ದಾರೆ, ಬರೀ ಹೌಸ್ ವೈಫ್ ಮಾತ್ರ ಅಲ್ಲ, ಇದು ಮಾಡಬೇಕು ಅಂತ ಹೇಳಿ. ಸೊ ಅಲ್ಲಿ ಮೇಜರ್ ನನಗೆ ಕಾಣಿಸೋದು ಈ ಮದುವೆ ಅಂದಾಗ್ಲೇ ಆ ಇನ್ಲಾಸ್ ಬೇಡ ಅಂತಾರೆ ಹೋಗೋದು. ಆಮೇಲೆ ತುಂಬ ನಾವು ಟಿ ವಿಲೂ ಸೀರಿಯಲಲ್ಲಿ ನೋಡ್ತೀವಿ. ಈಗಲೇ ಸುಮ್ಮನೆ ನಿನ್ನೆ ಒಂದು ನೋಡ್ತಿದ್ದೆ, ಅವಳ ಕಪ್ ತಗೋತಾಳೆ ಹುಡುಗಿ, ಡಾಕ್ಟ್ರ್ ಆಗಬೇಕು ಅಂತ ಹೇಳಿ. ಆ ತಂದೆನೇ ಸು ಬಂದು ಸುಳ್ಳು ಹೇಳಿ ಕ್ಲಾಸಿಂದ ಕರ್ಕೊಂಡು ಹೋಗ್ತಾನೆ, ಅಜ್ಜಿಗೆ ಹುಷಾರಿಲ್ಲ ಬಾ ಅಂತ. ಮನೆಗೆ ಹೋದರೆ ಅಜ್ಜಿ ನನಗೇನಾಗಿಲ್ವಲ್ಲ ಅಂತ. ಆಗ ಅಪ್ಪ ಹೇಳ್ತಾನೆ, ಫಸ್ಟ್ ಇವಳಿಗೆ ರೆಡಿ ಮಾಡು, ಗಂಡು ಕಡೆಯವ್ರು ಬರ್ತಿದ್ದಾರೆ ಅಂತ. ಆಗ ಆ ಹುಡುಗಿ ಬ್ಯಾಕ್ಗ್ರೌಂಡ್ ವಾಯ್ಸಲ್ಲಿ ಅಮ್ಮ ನನಗೆ ಮದುವೆ ಬೇಡ ಅಂತಾಳೆ. ನೆಕ್ಸ್ಟ್ ಕಟ್ ಮಾಡಿದ್ರೆ ಆ ಹುಡುಗ ಇಷ್ಟಪಡ್ತಾನೆ, ಆ ತ ಎಲ್ಲರೂ ಇಷ್ಟಪಟ್ಟರು. ಆ ಮಾವ ಎದ್ದು ನಿಂತ್ಕೊಂಡು ಹೇಳ್ತಾನೆ ಹೋಗ್ಬೇಕಾದ್ರೆ, ನಮ್ಗೆ ಹುಡುಗಿ ತುಂಬ ಇಷ್ಟ ಆಯಿತು, ಅವಳನ್ನ ಮೊದಲು ಸ್ಕೂಲಿಂದ ಬಿಡಿಸು ಅಂತ ಹೇಳ್ತಾರೆ. ಸೊ ಬ ಅವಳು ಬಾಗಿಲು ಹಿಂದೆ ಬಂದು ಕಣ್ಣೀರು ಹಾಕ್ತಾ ನಿಂತ್ಕೋತಾಳೆ. ಸೊ ಇದು ಎಲ್ಲೋ ಒಂದು ಕಡೆ ನಾವು ನೋಡ್ತಾನೇ ಇದ್ದೀವಿ, ಇದರಿಂದ ಅರ್ಧ ಇನ್ನೂ ಪ್ರೋಗ್ರೆಸಿವ್ ಆಗೋದು ಕಳ್ಕೊಂಡ್ಬಿಡ್ತೀವ ನಾವು ಅಂತಾನೆ ಅನಿಸುತ್ತೆ. ಈ ಪಾಪ ಅವಳು ಕಪ್ ತಗೊಂಡು ಡ್ರಾಕ್ ಡಾಕ್ಟರ್ ಆಗಬೇಕು ಅಂತೆಲ್ಲ ಇದ್ದರೆ ಎಗೇನ್ ನಾವು ತೋರಿಸೋ ಕೆಲವು ಎಸ್ಪೆಷಲಿ ಸೀರಿಯಲಲ್ಲಿ ಆ ವಿಷಯಗಳು ಅದೇ ತೋರಿಸಿ ತೋರಿಸಿ ಇನ್ನೂ ಕುಗ್ಗಿಸ್ತಾ ಇದ್ದಾರೆ ಅಂತ ನನ್ಗೆ ಅನ್ನಿಸ್ತು. ಹೀಗೆ ಬಿಡ್ ಬಿಡಿಸ್ಬಿಡ್ತಾರೆ, ಸ್ಕೂಲೇ ಬಿಡಿಸ್ಬಿಡ್ತಾರೆ. ಅಫ್ಕೋರ್ಸ್ ಮುಂದಕ್ಕೆ ಏನಾಗುತ್ತೋ, ಗಂಡನೇ ನಿಂತ್ಕೊಂಡು ಅವಳನ್ನ ಓದಿಸಿ ದೊಡ್ಡ ಡಾಕ್ಟ್ರ್ ಮಾಡ್ತಾನೆ ಏನೋ ಅದು ಗೊತ್ತಿಲ್ಲ. ಬಟ್
ಬಟ್ ಆ ಥರದ ಸೀರಿಯಲ್ಗಳು ಒಂದು ಫೋರ್ ಹಂಡ್ರೆಡ್ ತೌಸಂಡ್ ಡೇಸ್.
ಅಲ್ಲಲ್ಲ, ಅಷ್ಟರಲ್ಲಿ ಈಗೇನಾಗುತ್ತೆ, ಸೀರಿಯಲ್ ಅಂದ ತಕ್ಷಣ four to five years span ಅದು.
ಹಾಂ ಮೇಡಮ್. ಹೌದು.
ಅಷ್ಟರಲ್ಲಿ ಜನನೂ ಬಿಟ್ಬಿಟ್ಟಿರ್ತಾರೆ ನೋಡೋದು, ಅದನ್ನು ಬೇರೆದಕ್ಕೆ ಶಿಫ್ಟ್ ಆಗಿಬಿಟ್ಟಿರ್ತಾರೆ.
ಇಲ್ಲ ಮ್ಯಾಮ್, ನೋಡ್ತಾ ಇರ್ತಾರೆ.
ಸೀರಿಯಲ್ ಬರೋ ಕಾನ್ಸೆಪ್ಟ್ ಹೆಂಗೆ ಅಂತಂದ್ರೆ, ಆಲ್ ಪ್ರೋಗ್ರೆಸಿವ್, ಆಲ್ ರಿಗ್ರೆಸಿವ್.
ಹ್ಞೂ
ಬಾಲ್ಯ ವಿವಾಹಗಳು,
ರಿಗ್ರೆಸಿವ್. ಹಾಂ ಹೌದಪ್ಪ.
ಬಾಲ ವಿವಾಹ ಒಂದು ಇದನ್ನ
ಮನೆಯಲ್ಲಿ ಪುಟ್ಟಗೌರಿ ಅಂತ ಮಾಡ್ತಾರೆ,
ಹ್ಞೂ
ಕಣ್ಣೀರ್ ಹಾಕ್ಬೇಕು ನೋಡಿ.
ಇನ್ನೊಂದು ಮಾಡ್ತಾರೆ.
ಹಾಂ.
ಬಾಲ್ಯ ವಿವಾಹದ ಬಗ್ಗೆ.
ಹಾಂ,
ಆದಷ್ಟು ಮಹಿಳೆ ಶೋಷಣೆ ಮಾಡುವ.
ನಿಜವಾಗ್ಲೂ ಅಲ್ಲೇ ನಮಗೆ ಇದಾಗೋದು.
ಪ್ಲ್ಯಾನ್ ಮಾಡಿ.
ಅಭಿರುಚಿ ತಿದ್ದ ತಿದ್ದುವಂಥದ್ದು ಬರಬೇಕು ಅದು.
ಬಟ್ ಆಮೇಲೆ ಅದನ್ನು ನಾನು ಹೀಗೆ ನಾನು ಡಿಸ್ಕಷನ್ ಇದ್ದಾಗ ಯಾಕೆ ಇದೇ ಥರ ಕತೆ ಅಂದರೆ, ಅಲ್ಲಿ ಮೇಜರು ಅವ ಅದನ್ನೇ ಇಷ್ಟಪಡೋದು, ಅವ್ರ ಹೆಂಗಸರೇ ನೋಡ್ತಾ
ಅದೇ ಜನ ನೋಡ್ತಾರೆ.
ಟಿ ಆರ್ ಪಿ.
ಇರೋದು, ಅವರ ಟಿ ಆರ್ ಪಿ ಅಂತ ಏನು ಹೇಳ್ತಾರೆ ಅವ್ರಿಗೆ ಲೇಡಿ ಆಡಿಯನ್ಸೇ ಅಲ್ಲಿರೋದು.
ಈಗ ನಾವು ಆಗ್ಲಿಂದ ಮಾತಾಡ್ತಿರೋದು ಅದೇ ವಿಷಯದಲ್ಲಿ. ಈ ಅಶ್ಲೀಲತೆ ಬೇಡ ಅಂತ ಹೇಳ್ತೀವಿ, ಸೋಷಿಯಲ್ ಮೀಡಿಯಾದಲ್ಲಿ ಅದೇ ಜಾಸ್ತಿ ರನ್ ಆಗುತ್ತೆ, ವ್ಯೂಸ್ ಜಾಸ್ತಿ ಸೊ ಈಗ ನೀವು ಸೀರಿಯಲ್ಗಳಲ್ಲಿ ಇದನ್ನ ಬೇಡ ಅಂತಂದ್ರೆ ಟಿ ಆರ್ ಪಿ ಬರೋದಿಲ್ಲ.
ಹ್ಞೂ ಹ್ಞೂ ಹ್ಞೂ
ನೀವು ತುಂಬಾ ಸಂಭಾವಿತ ಸೀರಿಯಲ್ ಕೊಟ್ಟರು ಅದು ಒಂದಿನನೂ ಓಡಲ್ಲ.
ಇಲ್ಲ ಇಲ್ಲ, ಅದು ನೋಡೋದಿಲ್ಲ. ಅವ್ರಿಗೆ ಆ ಡ್ರಾಮಾ ಇದು ಎಲ್ಲ ಬೇಕೇ ಬೇಕು.
ಹಾ, ಹೌದು.
I think ಎಲ್ಲೋ ನಮ್ಮ ಲೇಡೀಸೇ ಕಲ್ಪ್ರಿಟ್ಸ ಇದನ್ನು ನೋಡಿ ನೋಡಿ ಅದನ್ನು ಹಿಟ್ ಮಾಡಿ ಅವ್ರು ಅದರೇ ಅದೇ ಕತೆಗಳನ್ನ ಹುಡುಕ್ತಾರೆ.
ಅಂದ್ರೆ ಈಗ ಬೇಕಾಗಿರೋದು ಮೊದಲನೇದಾಗಿ ಮಹಿಳೆಯರ ಮನಸ್ಥಿತಿನೂ ಬದಲಾವಣೆ ಮಾಡುವಂತ ಒಂದು ಇದು ಕೂಡ.
Social message ಇರಬೇಕು ಆ ಸೀರಿಯಲ್ಸ್ನಲ್ಲಿ, social message.
Social message. ಆಮೇಲೆ ನನಗೆ ಒಂದು ಅನಿಸಿದ್ದು, ಮನೇಲಿ ತಂದೆ ತಾಯಿಗಳು ಇವಾಗ ಒಂದು ರೀಸೆಂಟಾಗಿ ಝೀ ಅವ್ರದ್ದೊಂದು, ಅಫ್ಕೋರ್ಸ್ ಅದು ಮಲಯಾಳಂದು ರೀಮೇಕ್ ಆಯ್ತಲ್ಲ ಒಂದು ಆ, ಹಿಂದಿ, it's a super hit ಆಗಿದೆ ಒಂದು ಪಿಕ್ಚರು, she ಅದೇ ಅದು ಇಲ್ಲ, that kitchen, the Great Indian ಕಿಚನ್ದು, ಅದು ಅದನ್ನು ಈಗ ಹಿಂದಿಲಿ ಮಾಡಿ ಸೂಪರ್ ಹಿಟ್ ಆಗಿದೆ.
Who are the actors? Oh, Great Indian Kitchen. It's very nice.
ಅದರಲ್ಲಿ ಒಂದು ಸೀನಲ್ಲಿ ಅವಳು ಮನೆಗೆ ಬಂದು ಬೇಜಾರಲ್ಲಿ ಕೂರ್ತಾಳೆ ಲಾಸ್ಟಲ್ಲಿ, ಅಂದರೆ ಗಂಡನ ಮನೆಯಿಂದ ಬೇಸತ್ತು ಅವಳು ಬಿಟ್ಟು ಮನೆಗೆ ಬಂದು ಕೂತ್ರೆ ತಂದೆ ತಾಯಿ ಅಡ್ಜಸ್ಟ್ ಮಾಡ್ಕೋ, ವಾಪಸ್ ಹೋಗು. ಆಮೇಲೆ ಮಾ ಅಷ್ಟರಲ್ಲಿ ತಮ್ಮ ಬರ್ತಾನೆ. ತಮ್ಮ ಬಂದಾಗ ಹೇಳಮ್ಮ ಒಂಚೂರು ಅವಳು ಅವನಿಗೇನೋ ಕಾಫಿ ಕೊಡು ಏನೋ, ಆಗ ಅವನೇನು ಮಾಡ್ಕೊಳಕ್ಕಾಗಲ್ವ, ನಾನೇ ಮಾಡ್ಬೇಕಾ ಅಂದರೆ ಎಲ್ಲೋ ಒಂದು ಕಡೆ ಮನೆಯಿಂದನೇ ಇದು ಶುರು ಆ ತಾರತಮ್ಯ. ಹೆಣ್ಣು ನೀನು ಮಾಡ್ತಾನೆ ಇರು, ಅಣ್ಣನಿಗೆ ಮಾಡಿಕೊಡು, ತಮ್ಮನಿಗೆ ಮಾಡಿಕೊಡು, ತಂದೆಗೆ ಮಾಡು, ತಂದೆಗೆ ಅಫ್ಕೋರ್ಸ್ ಮಾಡು. ಇದು ಇದು ಈ ಮುನ್ನೆ ಮುಂಚೆ ಈಗ ಏನು ಹೇಳ್ತಾ ಇದ್ದಾರೆ ಕೆಲವು ಕಡೆ ನೋಡಿದಾಗ, ಹೆಣ್ಣು ನಾವು ಹೇಗೆ ಹೆಣ್ಣು ಮಕ್ಕಳಿಗೆ ಗೌರವ ಕೊಡು, ಗಂಡು ಮಕ್ಕಳಿಗೆ ಫಸ್ಟ್ ಕಲಿಸ್ಬೇಕು ನಾವು ಮನೇಲಿ, ನೀನು ಕೊಡು ಗೌರವ ಎಲ್ಲ ಇದಕ್ಕೆ, ನೀನು ಕೆಲಸ ಮಾಡು, ನಿಂದು ಸ ಅನ್ನೋದನ್ನು ನಾವು ಯಾಕೆ ಮನೆಯಿಂದನೇ ಮಾಡಬಾರ್ದು ಅಂತ ಕೆಲವು ವಿಷಯಗಳು ಬಂತು. Which is true also. ನಾವು ಒಂಥರ ಅಕ್ಸೆಪ್ಟ್ ಮಾಡ್ಕೊಂಬಿಟ್ಟಿದ್ದೀವಿ, ತಂದೆಗೆ ಮಾಡ್ತಿರ್ತೀವಿ, ಅಣ್ಣನಿಗೆ ಮಾಡ್ತಿರ್ತೀವಿ, ಗಂಡನಿಗೆ ಮಾಡ್ತೀವಿ, ಆಮೇಲೆ ಮಗನಿಗೂ ಮಾಡ್ತೀವಿ ಅಂತೂ ಮಾಡ್ತಾ ಇರ್ತೀವಿ.
ಇದಕ್ಕೆ ಒಂದು ಆ್ಯಡ್ ಮಾಡಲಿಕ್ಕೆ ಇಷ್ಟಪಡ್ತೀನಿ. ನನಗಿಬ್ಬರು ಮಕ್ಕಳು, ಒಂದು ಹೆಣ್ಮಗು ಒಂದು ಗಂಡು ಮಗು ಇದೆ. ಮಗಳೀಗ ಹತ್ತು, ಮಗ ಎಂಟನೇ ಕ್ಲಾಸ್ ಓದ್ತಾ ಇರೋದು. ಒಂದು ನಾಲ್ಕೈ ಮೂರು ವರ್ಷಗಳ ಹಿಂದೆ ಸಾಮಾನ್ಯ ಹೆಣ್ಮಕ್ಳುಗಳು ದೊಡ್ಡವರಾದಾಗೆ ನನ್ನ ಮಗಳು ದೊಡ್ಡವಳಾದ್ಲು. ಸ್ಕೂಲ್ ಟೈಮ್ನಲ್ಲಿ ಏಳು ಗಂಟೆ ಏಳುವರೆ ಅಷ್ಟರಲ್ಲಿ ಎದ್ದು ರೆಡಿಯಾಗಿ ಏಳುವರೆಗೆ ಏಳು ಇಪ್ಪತ್ತಕ್ಕೆ ವ್ಯಾನ್ ಬಂದುಬಿಡುತ್ತೆ, ಸ್ಕೂಲ್ ವ್ಯಾನು, ಹೋಗಬೇಕಿತ್ತು. ಸೊ ಅವಳು ಎಂಟನೇ ಕ್ಲಾಸ್ ಇದ್ಲು, ಅವಾಗ ಇವನು ಆರನೇ ಕ್ಲಾಸ್ ಇದ್ದ, ಎರಡು ವರ್ಷ ಗ್ಯಾಪ್ ಇದೆ ಇಬ್ರಿಗೂ. ನಾ ಅವತ್ತು ಅವಳು ಯೂಶ್ವಲಿ ಹೆಣ್ಮಗಳು ಬೇಗ ರೆಡಿಯಾಗಿ ಹೋಗ್ಬಿಡ್ತೆ, ರೆಡಿ ಆಗ್ತಿದ್ರು, ಒಟ್ಟಿಗೆ ಅಟ್ ಎ ಟೈಮ್ ಹೋಗೋದು ಇಬ್ಬರು ಸ್ಕೂಲಿಗೆ. ಅವಳದು ಯಾವಾಗ ಪೀರಿಯಡ್ಸ್ ಇದೆಲ್ಲ ಸ್ಟಾರ್ಟ್ ಆಯಿತು, ಅದು ನಾನು ಒಬ್ಬ ತಾಯಿ ಆಗಿರೋದ್ರಿಂದ, ನಾನು ಹೆಣ್ಣಾಗಿರೋದ್ರಿಂದ ನನಗೆ ಗೊತ್ತು ಅದ್ರ ಸಂಕಟಗಳು ಕಷ್ಟಗಳು ಹೇಗಿರುತ್ತೆ ಅಂತೇಳಿ. ನಾನು ಆ ಮಗು ನನ್ನ ಮಗನಿಗೆ ನಾನು ಪ್ರಾಕ್ಟೀಸ್ ಮಾಡಿಸ್ದೆ, ನೋಡು ಅಕ್ಕ ಈಗ ದೊಡ್ಡವಳಾಗಿದ್ದಾಳೆ, ದೈಹಿಕವಾದ ಬದಲಾವಣೆಗಳೆಲ್ಲರಿಗೂ ಅದು ಹೆಣ್ಮಕ್ಳಿಗೆ ಎಲ್ಲ ಸಹಜ ಇರುತ್ತೆ, ಗಂಡು ಮಕ್ಳಿಗೂ ಅದೇ ಇರುತ್ತೆ, ಆದರೆ ನಮಗೆ ಕಾಣಿಸ್ಕೊಳ್ಳುತ್ತೆ. ನೀನೀಗ ಅಕ್ಕಂಗೆ ಆ ಥರ ಟೈಮ್ ಬಂದಾಗ ನೀನು ಮೊದಲು ಏಳಬೇಕು, ನೀನು ಚಿಕ್ಕವನಿರ್ಬಹುದು, ಆದರೆ ನೀನು ಮೊದಲು ಎದ್ದು ರೆಡಿಯಾಗು, ಅವಳಿಗೂ ಇನ್ನೊಂದು ಅರ್ಧ ಗಂಟೆ ಹೆಚ್ಚು ಮಲ್ಕೊಳ್ಳಿಕ್ಕೆ ಅವಕಾಶ ಸಿಕ್ಕುತ್ತೆ. ಈ ರೀತಿ ನೀನು ಮಾಡು, ಇಂಥ ಟೈಮ್ನಲ್ಲಿ ನಿನ್ನ ಶಾಲೆನಲ್ಲೂ ನಿನ್ನ ಜೊತೆಗಾರರು ನಿನ್ನ ಸಹಪಾಠಿಗಳು ಹೀಗೆ ಇರ್ತಾರೆ, ಸಹಕಾರ ಕೊಡಬೇಕು, ನೀನು ಅರ್ಥ ಮಾಡ್ಕೋಬೇಕು. ಟೀಸ್ ಮಾಡೋದು ಅಥವಾ ಇನ್ನೊಬ್ರ ಜೊತೆ ಆಡ್ಕೊಳ್ಳೋದು, ಹಂಗ್ಸೋದು, ಹೀಗೆಲ್ಲ ಮಾಡಬಾರ್ದು ಅಂತ ಮನೆಯಲ್ಲಿ ನಾವು ಅದನ್ನು ಎಜುಕೇಟ್ ಮಾಡಿದ್ರೆ ಖಂಡಿತವಾಗ್ಲೂ ಮಕ್ಕಳು ಅದನ್ನು ಅರ್ಥ ಮಾಡ್ಕೊಳ್ತಾರೆ. ಇದು ಪ್ರತಿಯೊಬ್ಬರ ಒಬ್ಬ ತಾಯಿಯಾಗಿ ನನ್ನ ಜವಾಬ್ದಾರಿ ಅಂತ ನಾನು ಅಂದ್ಕೊಂಡು ಅದನ್ನು ಸಕ್ಸಸ್ಫುಲ್ಲಾಗಿ ನಾನು ನಿಭಾಯಿಸಿದೆ. ಅದು ನನ್ನ ಮಗ ಪಾಲನೆ ಮಾಡ್ತಾ ಇದ್ದಾನೆ ಈಗಲೂ ಕೂಡ. ಅದನ್ನು ನೆಕ್ಸ್ಟ್ ಅವನೇನು ಮಾಡ್ತಾನೆ, ಅವನ ಮಕ್ಳುಗಳಿಗೂ ಅದು ಹೇಳ್ಕೊಡ್ಬಹುದು, ಅಥವಾ ಅವನ ಸಂಗಾತಿಯಾಗಿ ಬರೋಳಿಗೆ ಅವನು ಅದೇ ರೀತಿ ನಡ್ಸ್ಕೊಳ್ತಾನೆ. ಈ ಅವೇರ್ನೆಸ್ಸು ಫ್ಯಾಮಿಲಿಯಿಂದ ಆಗಬೇಕು. ಮತ್ತು ಸ್ಕೂಲ್ನಲ್ಲೂ ಕೂಡ ನೈತಿಕ ಶಿಕ್ಷಣದ ಪ್ರಶ್ನೆ ಬಂತಲ್ಲ ರಘುಪತಿ ಸರ್, ಅದೆಲ್ಲ ಇನ್ಕ್ಲೂಡ್ ಆಗಬೇಕು. ಫ್ಯಾಮಿಲಿ, ಸ್ಕೂಲು ಇದೆಲ್ಲ ಆದರೆ ಬದಲಾವಣೆಗಳು ಸಹಜ ಇರುತ್ತೆ.
ಸೀರಿಯಲ್ನು ಅಳಿಸ್ರಿ ಹೆಣ್ಮಕ್ಳನ್ನ, ಟಿ ಆರ್ ಪಿ ಇನ್ಕ್ರೀಸ್ ಮಾಡಿರಿ, but it is your responsibility to see that it has a social message. End result ಏನು ಅದು ಇಂಪಾರ್ಟೆಂಟ್, ಹೌದ್ರಾ? ಟೇಕ್ ಹೋಮ್ ಮೆಸೇಜ್ ಏನು, ಎಂಡ್ ರಿಸಲ್ಟ್ ಏನು, ಅದು ಇಂಪಾರ್ಟೆಂಟ್ ಆಗುತ್ತೆ. ಮಾಡಿರಿ, ಟಿ ಆರ್ ಪಿಗೆ ಏನೇನು ಬೇಕು ಎಲ್ಲದನ್ನು ಮಾಡಿರಿ, ಬಟ್ ಎಂಡ್ ಏನು ಕಲಿಕೆ ಇದೆ ಅದರಿಂದ ಅದು ಬರಬೇಕು, ಸ್ಟ್ರಾಂಗ್ ಸೋಷಲ್ ಓನರ್ಶಿಪ್ ಬರಬೇಕು. ಆಮೇಲೆ ಲೈಕ್ she said no, ಅದು ಒಳ್ಳೆ ಎಕ್ಸಾಂಪಲ್. ಈಗ ನಾವು ಟ್ಯಾಬೂಸ್ ಅಂದ್ಬಿಡ್ತೀವಿ, ಇಂಥದ್ದು ಮುಟ್ಟಿನ ಬಗ್ಗೆ ಮಾತಾಡಬಾರ್ದು, ಪೀರಿಯಡ್ಸ್ ಅಂದರೆ ಮಾತಾಡೋಂಗಿಲ್ಲ, ಅಥವಾ ಸ್ಯಾನಿಟ್ರಿ ಪ್ಯಾಡ್ಸ್ ತರಬೇಕು ಅಂದರೆ ಗಂಡು ಮಕ್ಳ ಹತ್ರ ಹೇಗೆ ತರಿಸ್ತೀಯಾ ಅಂತ. ಇದನ್ನೆಲ್ಲ ನಾವು ನಾರ್ಮಲ್ ಇದರಲ್ಲಿ ತೊಗೊಂಡು ಒಂದು ಬಿಸ್ಕೆಟ್ ಪ್ಯಾಕೆಟ್ ತರ್ತಾನೆ ನಿನ್ನ ತಮ್ಮ, ಯಾಕೆ ಒಂದು ಸ್ಯಾನಿಟ್ರಿ ಪ್ಯಾಡಿನ ಕವರ್ ಬ್ಯಾಗ್ ತರೋಕ್ಕಾಗಲ್ಲ? ಈ ಸ್ಮಾಲ್ ಚೇಂಜಸ್ ತೊಗೊಂಡು ಬಂದರೆ ನೆಕ್ಸ್ಟ್ ಗಂಡು ಮಕ್ಕಳು ಆ ಸೆನ್ಸಿಟಿವಿಟಿ ಕಲಿತಾರೆ, ಹೆಣ್ಮಕ್ಳನ್ನ ರೆಸ್ಪೆಕ್ಟ್ ಮಾಡಬೇಕು ಅನ್ನೋದು. ಕೇವಲ ಬುಕ್ನಲ್ಲಿ ಓದಲ್ಲ ಅಥವಾ ನವರಾತ್ರಿ ದಿನ ಓದೋದಿಲ್ಲ, ಅದನ್ನು ದಿನನಿತ್ಯ, like how we said no, every second is Women's Day, that has to come in practice and it will definitely come.